ಈ ರೀತಿ ಇದ್ದಾನೆ ಈಗ ಬಾಸು. ಆ ಕಡೆ ಲಕ್ಕಿ ಗಲಾಟೆ ಮಾಡ್ತಾ ಇದ್ದಾಳೆ, ನಾನು ಒಳಗಡೆ ಬರ್ತೀನಿ ಅಂತ. ಓಕೆ, ಅವಳನ್ನು ತೋರಿಸ್ತೀನಿ. ಮತ್ತು ಫ್ರೆಂಡ್ಸ್, ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ, ಅದನ್ನು ತೋರಿಸ್ತೀನಿ. ಇವತ್ತಿನ ರೆಸಿಪಿ ಬಂದು ಗೀ ರೈಸ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಗೀ ರೈಸ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಗೀ ರೈಸ್ಗೆ ಗೀ ಹಾಕ್ಕೊಳ್ಳೋಣ. ನಾನು ಸ್ಪೂನ್ ಅಳತೆ ಎಲ್ಲ ತೊಗೊಳಲ್ಲ, ಒಂದು ಅಂದಾಜಲ್ಲಿ ಒಂದು ಸ್ವಲ್ಪ ಹಾಕೋತೀನಿ. ಮತ್ತು ಚಕ್ಕೆ ಒಂದು ಪೀಸು, ಸ್ಟಾರ್ ಹೂವು ಒಂದೆರಡು, ಮರಾಠಿ ಮೊಗ್ಗು ಮತ್ತು ಲವಂಗ ಇಷ್ಟು ಹಾಕೋತೀನಿ. ಹಾಗೆ ಎರಡು ಪಲಾವ್ ಎಲೆ. ಪಲಾವ್ ಎಲೆ ಹಾಕೊಂಡ್ಮೇಲೆ ಇಲ್ಲಿ ಎರಡು ಈರುಳ್ಳಿ, ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಇಟ್ಕೊಂಡಿದ್ದೀನಿ ಹೆಚ್ಚಿ. ಇದನ್ನು ಹಾಕ್ತಾಯಿದ್ದೀನಿ ಈಗ. ಇದು ನಾನು ಮಾಡೋ ಥರ ಗೀ ರೈಸು. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ಸೊ ನಾನು ಈ ಥರ ಮಾಡ್ತೀನಿ. ಇದೆಲ್ಲ ಸ್ವಲ್ಪ ಬ್ರೌನ್ ಆದಮೇಲೆ ಈರುಳ್ಳಿ, ಆಮೇಲೆ ಒಂದು ಟೊಮೆಟೊ ಹಾಕೋತೀನಿ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಬಿಟ್ರೆ ಜೊತೆಲಿ ಒಟ್ಟಿಗೆ ಫ್ರೈ ಆಗುತ್ತೆ. ಸೊ ಅದನ್ನು ಹಾಕ್ಬಿಡ್ತೀನಿ ಇವಾಗ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದರ ಜೊತೆಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಈ ಕಡೆನೂ ಕೆಲಸ ಮಾಡ್ತಾ ಇದ್ದಾರೆ ಅಮ್ಮ. ಇದೊಂದು ಒಂದೊಂದು ನಿಮಿಷ ಚೆನ್ನಾಗಿ ಇದಾಗಲಿ.
ಅದರಲ್ಲಿರೋ ಹಸಿ ಹಸಿ ವಾಸನೆ ಎಲ್ಲ ಹೋಗಬೇಕು. ನೆಕ್ಸ್ಟು ಒಂದು ಟೊಮೆಟೊ ಹಾಕ್ತೀನಿ. ಫ್ರೆಂಡ್ಸ್, ಕೆಲವರು ಟೊಮೆಟೊ ಯೂಸ್ ಮಾಡ್ತಾರೆ, ಕೆಲವರು ಮಾಡಲ್ಲ. ಬಟ್ ನಾನು ಹಾಕ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಟೊಮೊಟೊ ಚೆನ್ನಾಗಿ ಬೆಂದ ಮೇಲೆ ಇನ್ನೇನೇನು ಹಾಕಬೇಕು ಹಾಕಿ ತೋರಿಸ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ನಾನು ಕಲ್ಲುಪ್ಪು ಬಳಸ್ತೀನಿ. ಇದು ಇವಾಗ ಬೇಯಲಿ. ಇದಕ್ಕೆ ಸ್ವಲ್ಪ ಒಣ ದ್ರಾಕ್ಷಿನೂ ಹಾಕ್ತೀನಿ ನಾನು. ಮತ್ತು ಗೋಡಂಬಿನೂ ಹಾಕ್ತಿದ್ದೆ. ಸೊ ಖಾಲಿಯಾಗಿದೆ ಗೋಡಂಬಿ. ಫ್ರೆಂಡ್ಸ್, ನಾನು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಇದರಲ್ಲಿ ನಾಲ್ಕು ಲೋಟ ನೀರನ್ನ ಹಾಕೋತೀನಿ. ಇವಾಗ ಇದೆಲ್ಲ ಬೆಂದಿದೆ, ನೀರು ಹಾಕೋತಾ ಇದ್ದೀನಿ. ನಾಲ್ಕು ಲೋಟ ನೀರು ಸೇರಿಸ್ಕೊತೀನಿ. ಇದಕ್ಕೆ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ ಈಗ. ಇದೊಂಚೂರು ಕುದ್ಮೇಲೆ ಅಕ್ಕಿ ಹಾಕ್ತೀನಿ. ಇವಾಗ ನೀರು ಕುದೀತಾ ಇದೆ, ಅಕ್ಕಿ ಹಾಕ್ತಾಯಿದ್ದೀನಿ. ಎರಡು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ ಆಗಲೇ ಹೇಳ್ದಂಗೆ. ನಾನು ಬುಲೆಟ್ ರೈಸ್ ಯೂಸ್ ಮಾಡ್ತೀನಿ, ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾನು ಮುಂಚೆ ಸ್ವಲ್ಪ ಬಾಸುಮತಿ, ಸ್ವಲ್ಪ ಬುಲೆಟ್ ರೈಸ್ ಇಲ್ಲ ಜೀರಿಗೆ ಸಂಬ ಅದು ಹಾಕ್ತಾಯಿದ್ದೆ. ಇವತ್ತು ಪೂರ್ತಿ ಇದರಲ್ಲೇ ಮಾಡ್ತಾಯಿದ್ದೀನಿ. ಕಟ್ ಮಾಡಿ. ಈ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಉಪ್ಪು ಖಾರ ಏನು ಬೇಕು ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಫ್ರೆಂಡ್ಸ್, ಓಪನ್ ಮಾಡ್ತಾಯಿದ್ದೀನಿ. ಗೀ ರೈಸ್ ರೆಡಿ ಇದೆ ನೋಡಿ, ಈ ಥರ ಬಂದಿದೆ.
ಎಲ್ಲ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಕಾಂಬಿನೇಷನ್ ಆಗಿ ನಾಟಿ ಕೋಳಿ ಸಾರು ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ನಾ ಮಾಡಿಲ್ಲ, ಅಮ್ಮ ಮಾಡಿರೋದು ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾಟಿ ಕೋಳಿ ಸಾರು ಕುದೀತಾ ಇದೆ, ನೋಡ್ತಾ ಇದ್ದೀರಲ್ಲ. ಇದ್ರ ರೆಸಿಪಿನ ನೆಕ್ಸ್ಟ್ ಟೈಮ್ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ಥರ ಬಂದಿದೆ. ಇದು ಗೀ ರೈಸ್ ಜೊತೆ ಇಟ್ಕೊಂಡು ಬ್ಯಾಟಿಂಗ್ ಮಾಡಿದ್ರೆ ಸೂಪರಾಗಿರುತ್ತೆ. ಅಮ್ಮ ಮಾ ಅಮ್ಮ ಬಂದಾಗ ಮಾತ್ರ ನಾವು ಜಾಸ್ತಿ ಇದನ್ನು ತರೋದು, ಯಾಕೆಂದರೆ ನನಗಿಂತ ಅಮ್ಮನ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ಹಾಕ್ತಾಯಿದ್ದೀನಿ ಬಟ್ಲಿಗೆ. ನೋಡಿ, ಇಟ್ಟಿದ್ದೀನಿ. ಜೊತೆಗೆ ಈ ಕಡೆ ಮೊಟ್ಟೆನೂ ಬೇಯಿಸಿ ಇಟ್ಟಿದ್ದೀವಿ. ಫ್ರೆಂಡ್ಸ್, ಇದು ನಮ್ಮನೆಲ್ಲ ಬಿಟ್ಟಿರೋ ಅಂಥ ಟೊಮೆಟೊ ಹಣ್ಣು, ಎಕ್ಕದ ಗಿಡ, ಸೌಗಂಧಿಕ ಪುಷ್ಪ, ತುಳಸಿ ಗಿಡ. ಇದು ವನ ಸಂಪಿಗೆ ಅಂತ. ಇಲ್ಲಿ ಕರ್ಬೂಜ ಬಿಟ್ಟಿದೆ. ಇಲ್ಲೊಂದು ಪುಟ್ಟದಿದೆ ನೋಡಿ, ಇದೊಂದು ದಪ್ಪ ಆಗಿದೆ. ಮತ್ತು ಅವರೆಕಾಯಿ ಬಿಟ್ಟಿದೆ. ಇಷ್ಟು ಚಿಕ್ಕ ಜಾಗದಲ್ಲಿ ಒಂದೊಂದು ಒಂದೊಂದು ಬೆಳೆದಿದೆ ಗಿಡಗಳು. ಲಕ್ಕಿ ಲಕ್ಕಿ ಡ್ರೈ ಫ್ರೂಟ್ಸ್ ಹಾಕಿದೆ, ತಿಂತಾ ಇದ್ದಾಳೆ. ತಗೊಮ್ಮ ತಗೋ. ಎಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಅಂತ ನೋಡಿ ನೀವು. ಬಾಸ್ ನೋಡಿ ಫ್ರೆಂಡ್ಸ್, ಎಲ್ಲಿ ಬಂದು ಕೂತಿದ್ದಾನೆ ಈಗ ನೋಡಿ ನೋಡಿ. ಹತ್ತದ ಏನಾ ಹ್ಞೂ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.